ಹಲೋ ಫ್ರೆಂಡ್ಸ್, ನನ್ನ ನಿಮ್ಮ ಚಾನಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ನಾವು ನಿಮ್ಮನ್ನು ಕುತೂಹಲ ಹಾಗೂ ಅನ್ವೇಷಣವನ್ನು ಪೂರೈಸುವ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಯಾವುದು ಗೊತ್ತಾ ಸ್ಥಳ? ಅದು ಬಂದು kolkataದಲ್ಲಿ ಫೇಮಸ್ ಆದ, kolkataನೇ ಅಲ್ಲ ಇಡೀ ಇಂಡಿಯಾ ಹಾಗೂ ಪ್ರಪಂಚದಲ್ಲೇ ಫೇಮಸ್ ಆದ science city, the incredible science ಸಿಟಿಗೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಇದು ಬರೀ ಆವ್ರೇಜ್ ಮ್ಯೂಸಿಯಂ ಅಂತೂ ಅಲ್ಲ, ಕಂಪ್ಲೀಟ್ science and technology ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡುವ ಒಂದು ಸ್ಥಳ. ಬರೀ ಮಾಹಿತಿ ಅಲ್ಲ, ಪ್ರಾಕ್ಟಿಕಲ್ ನಾಲೆಜ್ ನಮಗೆ ಇಲ್ಲಿ ಸಿಗುತ್ತೆ. ಎಲ್ಲ ಏಜ್ ಅವರು ಎಂಜಾಯ್ ಮಾಡತಕ್ಕ ಪ್ಲೇಸ್ ಇದು. ಯಾಕೆ ಅಂದರೆ ಇಲ್ಲಿ ನಮಗೆ ನೋಡೋದಕ್ಕೆ ಮಾತ್ರ ಅಲ್ಲ, ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ dome theatre, time machine ride ಮತ್ತು ಹಲವಾರು ರೈಡ್ಸ್ ಇದೆ. ಬನ್ನಿ ನೋಡೋಣ ಹೇಗಿದೆ science city. ಸೊ ಫ್ರೆಂಡ್ಸ್, ನಾನು ನಿಮ್ಮ ಸಂಚಾರಿ, ಬನ್ನಿ ಹೋಗೋಣ science ಸಿಟಿಗೆ.
ಫ್ರೆಂಡ್ಸ್, ಮಾರ್ನಿಂಗ್ ಸ್ವಾಮಿ ವಿವೇಕಾನಂದ ಮನೆ ನೋಡಿಕೊಂಡು ಮೆಟ್ರೋ ಎಕ್ಸ್ಪೀರಿಯನ್ಸ್ ಮಾಡಿ ಅಂಡರ್ಗ್ರೌಂಡ್ ವಾಟರ್ ಮೆಟ್ರೋ ಸಹ ನೋಡಿಕೊಂಡು ಬಂದ್ವಿ. ರೂಮಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿ ಈಗ science city ಹೋಗಿ ನೋಡೋದಕ್ಕೆ ಹೋಗ್ತಿದೀವಿ. kolkataನಲ್ಲಿ ಫೇಮಸ್ ಇದು. ಇವನ್ kolkata ಅವ್ರಿಗೆ, ಆಮೇಲೆ ಹೊರಗಡೆ ಇದರ ಟ್ರಾವೆಲರ್ಸ್ಗೂ ಸಹ ಫೇಮಸ್. ಅದು ನೋಡಬೇಕಾಗಿರುವಂಥ ಸ್ಥಳ ಅಂತ ಹೇಳಿದ್ರು. ಸೊ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಿದೀವಿ. ಬನ್ನಿ ನಮ್ಮೊಡನೆ ಹೋಗೋಣ. ಎಲ್ಲರೂ ರೆಡಿ?
Matching matching.
Matching matching.
So ಎಲ್ಲ ವೈಟ್ ಥೀಮ್ ಫಾಲೋ ಮಾಡ್ತಾ ಇದೀವಿ ಇವತ್ತು ಡ್ರೆಸ್ಸಿಂಗು.
ಒಬ್ಬರು ಬಿಟ್ಟು ಅದ್ಯಾವುದು ಅಂದರೆ ನಾನಮ್ಮ.
ಎಲ್ಲರಿಗೂ ಗೊತ್ತು.
ಫ್ರೆಂಡ್ಸ್, ಅಟ್ಲೀಸ್ಟ್ ಇಲ್ಲಾದ್ರೂ ಪಾರ್ಕಿಂಗ್ ಅವೈಲಬಿಲಿಟಿ ಇದೆ. ಬಿಗ್ ಟೆನ್ಷನ್ ಕಮ್ಮಿ ಆಯಿತು ನಮಗೆ ಇವ್ರಿಗೆ.
ನಮ್ ಕಾರ್ಗೆ.
ಫ್ರೆಂಡ್ಸ್, ಫುಲ್ ಕಾರ್ ಪಾರ್ಕಿಂಗ್ ಇದೆ. ಫ್ರೆಂಡ್ಸ್, ಆನ್ಲೈನ್ ಟಿಕೆಟ್ಗೆ QR code provide ಮಾಡಿದ್ದಾರೆ. ಸೊ ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡ್ತಾ ಇದ್ದಾರೆ.
ಪ್ರೈಸಸ್.
So these are all the prices. ಇವೆಲ್ಲ ಪ್ರೈಸಸ್ಸು. ಸೊ ನಾರ್ಮಲ್ ಎಂಟ್ರಿಗೆ ಈ ಥರ ಸಪ್ರೇಟ್ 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 ಇದೆ. ಬಟ್ ಓವರ್ ಆಲ್ ಪ್ಯಾಕೇಜ್ ತೊಗೊಳೋದಕ್ಕೆ ಕಂಪ್ಲೀಟ್ ಜನರಲ್ 300 ರುಪೀಸ್ಗೆ ಓವರ್ ಆಲ್ ಪ್ಯಾಕೇಜೇ ಇರುತ್ತೆ.
Welcome to Science City.
ಮೈನಾ, ಎಲ್ಲಿಂದ ಹೋಗ್ತಿದೆ ನೀರು? ಹಿಂದೆ ಟ್ಯಾಪೇ ಇಲ್ಲ.
ಗೊತ್ತಿಲ್ಲ,
ಹೇಗೆ ಹೋಗ್ತಿದೆ ಸುಪ್ರೀತ್?
ಅಲ್ಲಿ ಹಿಂದೆ ಬ್ಯಾಲೆನ್ಸ್ ಮಾಡಿದ್ದಾರೆ ಕಂಬಿದಿಂದ.
ಹಾ,
ಇಲ್ಲಿ ಇಷ್ಟು ದೊಡ್ಡ ಪೈಪ್ ಹಾಕಿದ್ದಾರೆ, ಹಸೆ ಇನ್ವಿಸಿಬಲ್ ಕಲರ್ ಹಾಕಿದ್ದಾರೆ. ಅದು ವಾಟರ್ ಬರೋದು ಹೆಂಗ ಬರೋದಕ್ಕೆ.
ವಾಟರ್ ಬರ್ತಾ ಇದೆ, ಪೈಪಿಂದ ಮೇಲೆ ಹೋಗ್ತಿದೆ.
ಹಾ,
ಸೊ ಪೈಪಿನ ಮೇಲೆ ಹೋಗಿ ವಾಟರ್ ಬರ್ತಿದೆ. ದೂರದಿಂದ ನೋಡಿದ್ರೆ ನಲ್ಲಿಯಿಂದ ನೀರು ಬರ್ತಿರೋ ತರ ಕಾಣ್ತಿದೆ.
ಓ, ಇಷ್ಟು ದಪ್ಪ ಬರುತ್ತೆ. ಫುಲ್ ಫೇಕ್, ಫುಲ್ ಫೇಕ್ ಅದು.
ಹಾ, ಅಷ್ಟರ. ಫ್ರೆಂಡ್ಸ್, ಈ ಥರ ಹೆಲ್ಪ್ ಸೆಂಟರ್ಸ್ ಇದೆ. ಎನಿ ಇನ್ಫಾರ್ಮೇಶನ್ ನಾವು ಇಲ್ಲಿ ಕೇಳ್ಕೊಂಡು ಹೋಗ್ಬೋದು. ಎರಡು ಶೋ ಇದೆ ಫ್ರೆಂಡ್ಸ್. ಸೊ 4 o'clock ಒಂದು ಶೋ ಅಂತ ಹೇಳಿದ್ದಾರೆ. ಆ ಶೋ ನೋಡೋದಕ್ಕೆ ಸ್ಪೇಸ್ ಥಿಯೇಟರ್ಗೆ ಹೋಗ್ತಾ ಇದ್ದೀವಿ.
ಸ್ಪೇಸ್ ನಾನು ಆಲ್ರೆಡಿ ನಮ್ಮ ಸ್ಕೂಲಲ್ಲಿ ಪ್ಲಾನಿಟೋರಿಯಂ ಹಾಕಿನೂ ಮಾಡಿಸಿದ್ರು ಅದು.
ಸೂಪರ್, ಚೆನ್ನಾಗಿತ್ತಾ?
ಫುಲ್ ಡೈನೋಸರ್ಸ್ ಎಲ್ಲ ಇತ್ತು.
ಸ್ಪೇಸಲ್ಲಿ ಡೈನೋಸರಾ?
ಡೈನೋಸರ್ ಎಲ್ಲ ಚೆನ್ನಾಗಿತ್ತು.
ಸಪ್ರೇಟ್ ಸಪ್ರೇಟ್ ಟಿಕೆಟ್ಸ್ ಇರುತ್ತೆ, ಒಂದೊಂದು ಶೋಗೆ ಒಂದೊಂದು ಸಪ್ರೇಟ್ ಟಿಕೆಟ್ಸ್ ಇರುತ್ತೆ. ನೋಡಿಕೊಂಡು ಕರೆಕ್ಟ್ ಟೈಮ್ಗೆ ಹೋಗಿ ಮಿಸ್ ಮಾಡ್ಕೊಬೇಡಿ.
ಫ್ರೆಂಡ್ಸ್, ಈ science city ಅನ್ನೋದು ಇನಾಗ್ರೇಟ್ ಆಗಿರೋದು 1 ಜುಲೈ 1997 ಅಲ್ಲಿ. ಇಲ್ಲಿ ಮೇನ್ ಫಿಸಿಕ್ಸ್ ಇದೆ, ಟೆಕ್ನಾಲಜಿ, science ಎಲ್ಲ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ.
ಸೊ ಸ್ಪೇಸ್ ಥಿಯೇಟರ್ ಒಳಗೆ ಹೋಗ್ತಾ ಇದ್ದೀವಿ.
Hi, first time 3D theatre experience, ನೋಡೋಣ ಹೇಗಿರುತ್ತೋ.
Supreeth, 3D theatre experience ಆಗಿದೆ, ಕಂಪ್ಲೀಟ್ ಡೂಮ್ ಥಿಯೇಟರ್ ಆಗಲಿಲ್ಲ.
ನನ್ಗಾಗಿದೆ
ಹಾಂ,
ಹೌದಲ್ಲ, ಕರೆಕ್ಟ್.
ಅಮ್ಮ, ನನ್ಗಾಗಿಲ್ಲ.
इसकी युवावस्था ने इसे एक विविध और आकर्षक परिदृश्य दिया है। वहां कहीं गड्ढों से भरे हुए क्षेत्र हैं। भी अन्य खगोलीय पिंड की तुलना में सूर्य का अधिक प्रकाश परावर्तित करती है।
ಸಣ್ಣ ಆಗುತ್ತೆ.
एक अन्य उपग्रह टेथिस के पास।
ಆಸಮ್ ಎಕ್ಸ್ಪೀರಿಯನ್ಸ್. ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮ್ ಆ ಥರ ನೋಡಿದ್ದು. ತುಂಬ ಚೆನ್ನಾಗಿತ್ತು. ಕಂಪ್ಲೀಟ್ ಇದು ಹೆಂಗೆ ಇದೆ 3D. Usually ನೀವು ಡೂಮ್ ಥಿಯೇಟರ್ ಬಂದಾಗ ಆಲ್ಮೋಸ್ಟ್ ಸೆಂಟರು ಹಿಂದೆ ಕುತ್ಕೊಳ್ಳಿ, ಯಾಕಂದರೆ ನೀವು ಅಬ್ಸರ್ವೇಷನ್ ಈಸಿ ಆಗುತ್ತೆ. ನೀವು ಸೆಂಟ್ರಲ್ಲಿ ಕುತ್ಕೊಂಡು ಎಲ್ಲೆಲ್ಲ ಹಿಂಗೆ ನೋಡಿದ್ರೆ ಆ ಗ್ಲಾಸಸ್ ಬಂದು ಸ್ಮಾಲ್ ಕೊಟ್ಟಿರ್ತಾರೆ. ನೀವು ಮೇಲ್ಗಡೆ ನೋಡಿದ್ರೆ ಕೆಳಗಡೆ ಎಲ್ಲ ಓಪನ್ ಕಾಣಿಸ್ತಾ ಇರುತ್ತೆ, ಸ್ವಲ್ಪ ಡಿಸ್ಟರ್ಬೆನ್ಸ್. ಬಟ್ ಹಿಂದೆ ಕುತ್ಕೊಂಡು ನೋಡಿ, ತುಂಬ ಚೆನ್ನಾಗಿದೆ. ಕಂಪ್ಲೀಟ್ ಪ್ಲಾನೆಟ್ ಕವರೇಜ್ ಮಾಡ್ತಾನೆ. OH 1 and 2 ಕಂಪ್ಲೀಟಾಗಿ ಕವರ್ ಮಾಡಿದ್ದಾನೆ. ಸೂಪರ್ ಆಗಿತ್ತು, ಎಂಜಾಯ್ ಮಾಡಿ.
ಯಾವ್ಯಾವ ಪ್ಲಾನೆಟ್ಸ್ ನೋಡಿದ್ಯಾ?
ಹಾ, Mercury, Venus, Earth, Mars, Jupiter, Saturn, Uranus, Neptune and Pluto.
ಯಾವ್ಯಾವ ಪ್ಲಾನೆಟ್ಸ್ ಇರೋದು? ಎಲ್ಲ ಪ್ಲಾನೆಟ್ಸ್ ನೋಡಿದ್ಯಾ? Nice.
ನಾನು ಇದು ಸೆಕೆಂಡ್ ಎಕ್ಸ್ಪೀರಿಯನ್ಸು. 3Dದು ಫಸ್ಟು, ನಾರ್ಮಲ್ದು ಸೆಕೆಂಡು.
ಓಕೆ.
ಒನ್ ಟೈಮ್ ಸ್ಕೂಲಲ್ಲಿ.
ಸೊ ಫ್ರೆಂಡ್ಸ್, ಆಸಮ್ ಆಗಿತ್ತು ಡೂಮ್ ಎಕ್ಸ್ಪೀರಿಯನ್ಸ್ ಅಂತೂ. ಪ್ಲಾನೆಟ್ಸ್ ಎಲ್ಲ ನಮ್ಮ ಕಣ್ಮುಂದೆನೇ ಬಂದಾಗಿತ್ತು. ಪ್ಲಾನೆಟ್ಸಲ್ಲಿ ಏನೇನಿದೆ, ಹೇಗಿದೆ, ಅದ್ರ ಸ್ಟ್ರಕ್ಚರ್ ಏನಿದೆ, ಟೆಕ್ಸ್ಚರ್ ಏನಿದೆ ಕಂಪ್ಲೀಟಾಗಿ ತೋರಿಸಿದ್ರು. ತುಂಬ ಚೆನ್ನಾಗಿತ್ತು. We enjoyed the experience.
Yeah.
Friends, ಇದು ಮೋಷನ್ ಸ್ಟಿಮ್ಯುಲೇಟರ್, ಫುಲ್ ಲೈನ್ ಇದೆ. ನಂತರ ಬಂದು ನೋಡೋದಕ್ಕೆ ಟ್ರೈ ಮಾಡ್ತೀವಿ. ಫ್ರೆಂಡ್ಸ್, ಇಲ್ಲಿ ಮಕ್ಕಳು ಆಡೋದಕ್ಕೆ ಏನೇನೋ ಇದೆ, ಆಮೇಲೆ ಬಂದು ನೋಡೋಣ. ವ್ಯೂ ಇದನ್ನು ಮುಗಿಸ್ಕೊಂಡು ಬಂದುಬಿಡೋಣ.
ಆಯ್ತು ಅಮ್ಮ, ಆಯ್ತಾ, ಬರಲೇಬೇಕು. ನಾನೇನು ನೋಡಿದ್ದೀನಿ ಅಲ್ಲಿ.
ಓಕೆ, ಸೊ ಇಲ್ಲಿ ನೆಕ್ಸ್ಟ್ ನಾವು ಪನೋರಮಾ ಆನ್ ಹ್ಯೂಮನ್ ಎವಲ್ಯೂಷನ್ ಅಂತ ಇದೆ ಫ್ರೆಂಡ್ಸ್, ಅದನ್ನು ನೋಡೋದಕ್ಕೆ ಆ ಶೋ ನೋಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ, ಸ್ಟಾಲ್ಸ್ ಇದೆ. ಔಟ್ಸೈಡ್ ಫುಡ್ ಅಲೋ ಮಾಡಲ್ಲ ಒಳಗೆ. ಫ್ರೆಂಡ್ಸ್, ಆ ಕನ್ಸ್ಟ್ರಕ್ಷನ್ ನೋಡಿ, ಅದ್ರ ಮೇಲೆ ತೆಂಗಿನಕಾಯಿ ಮರ ಎಲ್ಲ ಹಾಕಿದ್ದಾರೆ. ಪ್ಲಾಸ್ಟಿಕ್ದ ರಿಯಲ್ದ ಗೊತ್ತಾಗ್ತಿಲ್ಲ. ಸೊ ನಾವು ನೋಡಿರೋದು ಅಲ್ಲಿ ಫ್ರೆಂಡ್ಸ್, ಪ್ಲಾನೆಟೋರಿಯಂ ಡೂಮ್ ಥಿಯೇಟರ್, ಅದು science ಎಕ್ಸ್ಪ್ಲೋರೇಷನ್ ಅಲ್ಲಿ. ಸೊ ಈ ಥರ ಸಪ್ರೇಟ್ ಸಪ್ರೇಟ್ ಟಿಕೆಟ್ಸ್ ಇದೆ. ನಾವು ಕಾಂಬೋ ತೊಗೊಂಡಿದ್ದು 195 ಕಾಂಬೋ ಪರ್ ಹೆಡ್. ಇಲ್ಲೇ ಬಂದು ಸಹ ಟಿಕೆಟು ಪ್ರತಿಯೊಂದು ಇವೆಂಟ್ಗೂ ಟಿಕೆಟ್ ಕೌಂಟರ್ಸ್ ಅಲ್ಲೇ ಇದೆ, ಸಪ್ರೇಟಾಗೂ ತೊಗೊಬೋದು.
ಬನ್ನಿ ನೋಡೋಣ ಹ್ಯೂಮನ್ ಎಲಿವ್ಯೂಷನ್ನ.
ಎವಲ್ಯೂಷನ್. ಮೈನಾ ಫಸ್ಟ್ ಹಿಂಗಿದ್ಲಂತೆ, ಹಿಂಗಾಗಿ ಹಿಂಗಾಗಿ ಈಗಲೂ ಹಾಗೆ ಆಡ್ತಿದ್ದಾಳೆ
ಇಲ್ಲ, ನೀನೇ ಹೇಳ್ತಿದ್ದ, ನೀನೇ ಹಂಗಿದ್ದೆ.
ನೋಡಿ, ಹಿಂಗೆಲ್ಲ ಆಗಿ.
ಲೈನಲ್ಲಿ ನಿಂತ್ಕೋಬೇಕು. ಅಪ್ಪ ಎಷ್ಟಿದಮ್ಮ.
ಏನೇನೋ
Science, I know that. What speciality of this floor?
Something balls, something chemistry, computers.
ಹಾಂ, you don't know, leave it. Chemistry, computers. Then ನೀನು ಸ್ಕೂಲಲ್ಲಿ ರೋಬೋಟಿಕ್ಸ್ ಎಲ್ಲ ಮಾಡಿದ್ದೆ ಅಲ್ಲ ನೀನು? ಅದು what is that 3D printer, everything ಅದೆಲ್ಲ ಇತ್ತಲ್ಲ ಸ್ಕೂಲಲ್ಲಿ ಮಾಡಿದ್ದಲ್ಲ.
किसी आदि मानव ने यूं ही पत्थर से फली को मारा होगा और वो टूट गया। जानवरों द्वारा छोड़े गए मांस को काटने में मदद मिली। मांस खाने से उन्हें अधिक प्रोटीन मिलने लगा। कुछ विशेषज्ञों का मानना है।
ಫ್ರೆಂಡ್ಸ್, ಇಲ್ಲಿ ಮ್ಯಾಥ್ಸ್ ಹೆಂಗೆ ಬಂದಿದೆ, ಝೀರೋ ಹೇಗೆ ಇನ್ವೈಟ್ ಆಗಿದೆ, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಇದೆ. ನಮ್ಮ ವೇದ ಶಾಸ್ತ್ರದ ಕಡೆಯಿಂದ ಆಯುರ್ವೇದ ಚಿಕಿತ್ಸೆ,
ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಆರೆಂಜ್ ಅಂದ್ರೆ ಸ್ಪೇಸ್, ವೈಟ್ ಅಂದ್ರೆ ಏರು, ರೆಡ್ ಅಂದ್ರೆ ಫೈರು, ಬ್ಲೂ ಅಂದ್ರೆ ವಾಟರು, ಗ್ರೀನ್ ಅಂದ್ರೆ ಅರ್ತ್.
ಅದನ್ನ ಪಂಚತಂತ್ರ ಅಂತಾರೆ. 5 ಬೇಸಿಕ್ ಎಲಿಮೆಂಟ್ಸ್ ನಮ್ಮ ಭೂಮಿನಲ್ಲಿ ಇರೋದು. ಸೊ ಇವೆಲ್ಲ ಇಲ್ಲ ಅಂದರೆ ಮನುಷ್ಯ ಇರೋದಕ್ಕಾಗಲ್ಲ. Everything should be there, ಎಲ್ಲ ಇರಲೇಬೇಕು.
ಇದಿರ್ಲಿಲ್ಲ ಅಂದ್ರೆ
ಅರ್ಥ ಇಲ್ಲ ಅಂದರೆ ನೀನು ಎಲ್ಲಿರ್ತೀಯ?
ಇದು ಆಗುತ್ತೆ ಅಲ್ವಾ?
ಸ್ಪೇಸ್ ಇಲ್ಲ ಅಂದರೆ ಅರ್ಥ ಎಲ್ಲಿರುತ್ತೆ? ಕರೆಕ್ಟಾ?
ಫೈರ್ ಏನಕ್ಕೆ ಬೇಕು?
ಫೈಯರು ಬೇಕು. So gravity, gravitational velocity, viscosity. Friends, ಬೆಳಿಗ್ಗೆ ಎಲ್ಲ ಹಿಸ್ಟ್ರಿ ನೋಡ್ದ, ಈಗ ಸೈನ್ಸಿಗೆ ಬಂದಿದ್ದಾನೆ ಆಲ್ರೆಡಿ. ನಿನ್ನೆ ಎಲ್ಲ ವಿಕ್ಟೋರಿಯಾ ಮೆಮೋರಿಯಲ್ ಎಲ್ಲ ಹಿಸ್ಟ್ರಿನಲ್ಲಿತ್ತು, ಈಗ science ಕಂಪ್ಲೀಟಾಗಿ. ಏನಿಲ್ಲ ಫ್ರೆಂಡ್ಸ್, ಸೋಲಾರ್ ಸಿಸ್ಟಮ್. ಫ್ರೆಂಡ್ಸ್, ಕಂಪ್ಲೀಟಾಗಿ science ಬಗ್ಗೆ ಪ್ರಾಕ್ಟಿಕಲ್ ನಾಲೆಜ್ ಬರುತ್ತೆ ಇಲ್ಲಿ ಬಂದರೆ. ಒನ್ ಡೇ ಫುಲ್ಲು ಸ್ಪೆಂಡ್ ಮಾಡ್ಬೋದು ಇಲ್ಲಿ ಬಂದಾಗ.
ಕೊನಾರ್ಕ್ ವೀಲ್ ಮಾಡೆಲ್, ಕೊನಾರ್ಕಲ್ಲೇ ತೋರಿಸಿದೀವಿ ನಿಮಗೆ ನಿಜವಾದ ವೀಲು, ಜಸ್ಟ್ ಮಾಡೆಲ್. ಸೊ ಇದೊಂದು ರೈಡ್ ಇದೆ. ಈ ರೈಡ್ಗೆ ಫುಲ್ ಕ್ಯೂ ಇದೆ ಫ್ರೆಂಡ್ಸ್, ಒಂದು 1 ಅವರ್ ಆಗುತ್ತಂತೆ. ಸೊ ಇದನ್ನ ಸ್ಕಿಪ್ ಮಾಡ್ತಾ ಇದ್ದೀವಿ ನಾವು. ಆ ಕಡೆ science and technology ತುಂಬ ಇದೆ, ಮಕ್ಕಳಿಗೆ ಇಷ್ಟ ಆಗುವಂಥದ್ದು. ಅದನ್ನು ಫಸ್ಟ್ ನೋಡ್ಕೊಳ್ತೀವಿ, ಟೈಮ್ ಇದ್ರೆ ಇದು ಬಂದು ನೋಡ್ತೀವಿ.
ಬಂದ್ರೆ
ಸೊ ಫ್ರೆಂಡ್ಸ್, ಅಲ್ಲೂ ಏನೋ ಇದೆ, ಅರ್ತ್ ಎಕ್ಸ್ಪ್ಲೋರೇಷನ್ ಹಾಲ್ ಅಂತ. ಈಗ ಬಿಡ್ತಾ ಇಲ್ಲ, ಬಂದ್ ಆಗಿದೆಯಂತೆ. ಮೇ ಬಿ ಈಗ ರಿನೋವೇಟ್ ಮಾಡಿ ಹೊಸದಾಗಿ ಸ್ಟಾರ್ಟ್ ಮಾಡ್ತಾರೆ ಅನ್ಸುತ್ತೆ ಇನ್ನು ಸ್ವಲ್ಪ ದಿನಕ್ಕೆ.
ಸರಿ ಸುಪ್ರೀತ್, ಬೇರೆ
ಏನು
ಟ್ರೈನ್ ಥರ ಇರೋ ಬಸ್ಸು.
ಏ ಸುಪ್ರೀತ್
ಏನೋ ಅದು Supreeth, what is this?
ಇದು infinite. ಇಲ್ಲಿಂದ ಅಲ್ಲೋಗುತ್ತೆ, ಅಲ್ಲಿಂದ ಇಲ್ಲಿ ಬರುತ್ತೆ.
Oh,
ಇದರಿಂದ infinite energy
infinite energy.
Create ಮಾಡ್ಬೋದು.
ಹಾಂ, ಅಪ್ಪು ಹೋಗುತ್ತೆ, ಡೌನು ಹೋಗುತ್ತೆ.
ಇಲ್ಲ, ಅದೇ ಪುಷ್ ಮಾಡ್ತಾನೆ ಇರ್ಬೇಕು.
ನಮ್ಮ ಎನರ್ಜಿ ಎಲ್ಲ ಖಾಲಿ ಮಾಡಿಕೊಂಡು ಅದಕ್ಕೆ ಇನ್ಫಿನೈಟ್ ಎನರ್ಜಿ ಮಾಡ್ಬೋದು.
ಹಾ, not friends.
Friends, weight ಎಷ್ಟು, difference of weight in kilograms ತೋರಿಸುತ್ತೆ. ಹುಷಾರು
ಜಂಪ್ ತೆಗಿಯೋದು
ನೋಡಿ ಫ್ರೆಂಡ್ಸ್, ಅದಕ್ಕೆ ಸಣ್ಣ ಇರಬೇಕು.
A ball from metro.
Musical fountain show ನೋಡೋದಕ್ಕೆ ಇದು. ಮ್ಯೂಸಿಕ್ ಹೆಂಗ್ ಬರುತ್ತೆ ಹಾಗೆ ನೀರ್ ಸ್ಪಾರ್ಕಲ್ ಆಗ್ತಾ ಇದೆ. ಸಸ್ಯ ಶ್ಯಾಮಲಾ ಮಾತರಂ ವಂದೇ ಮಾತರಂ. ಪುಲಕಿತಯಾಮಿನಿ ಫ್ರೆಂಡ್ಸ್, ಇದೆಲ್ಲ ಫುಲ್ ಇಲ್ಯೂಷನ್.
ಇವಾಗ ನಾವ್ ಎಲ್ಲಿ ನೋಡ್ಕೊಂತೀವೋ ಕ್ಯಾಮ್ರಾ ಗೊತ್ತಿಲ್ಲ.
ಮಿರರ್.
ನೋಡಿ ಹೆಂಗಿದೆ ಕತೆ. ಓ, ಇಲ್ಲೆಲ್ಲರೂ ಸ್ಟಕ್ಕು. ವಾಪಸ್ ವಾಪಸ್.
ಮಿರರ್ ಇಲ್ಲ ಅಂತ ಬೀಳ್ತೀರ ಹೋಗಲ್ಲಿ.
ಏ ಎಲ್ಲಪ್ಪ ಹೋಗೋದು? ಏ ಆಚೆ ಆಚೆ ಕರ್ಕೊಂಡೋಗಿ. ಏ ಬಾಹರ್ ಲೇಕೆ ಜಾओ ಜಿ ಕೊಯ್. ಅಯ್ಯೇ, we did it.
Finally we came out.
Exit ಇಂದ.
ಹಬ್ಬ ಗೋಸ್ಟ್ ವಾಕ್ ಅಂತೆ ಫ್ರೆಂಡ್ಸ್. ನಾನು ಹಿಂಗ್ ಹೋದ್ರೆ ಅದು ಹಿಂಗ್ ಬರ್ತಾ ಇದೆ. ಫ್ರೆಂಡ್ಸ್, ಈಗೋಸೆಂಟ್ರಿಕ್ ಮಿರರ್ ಹತ್ರ ಹೋದ್ರೆ ಸಿಂಗಲ್ ಕಾಣುತ್ತೆ, ದೂರ ಬಂದ್ರೆ ಎಷ್ಟೊಂದು ಕಾಣ್ತೀವಿ. ಓ, ಫುಲ್ ಲಾಂಗ್ ಸುಪ್ರೀತ್.
ಟಿಕ್ಕಿ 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 ಟಿಕ್ಕಿ. ಏನಾಗ್ತಿದೆ? ಕಮಾನ್. ವಾವ್. ನೆಕ್ಸ್ಟ್. ವಾವ್ ವಾವ್. ಅಯ್ಯಯ್ಯೋ.
ಕ್ಯೂ.
Come on. Come on. Yes. Come on, yes. ಬಿಟ್ಬಿಡ್ರು.
Friends, wall of China ಇಂದ ಆಚೆ ಕಾಣಿಸ್ತದೆ. Dragon. Friends, motion stimulator. ಈ ಪ್ರಾಬ್ಲಮ್ಸ್ ಇರೋರು ಯಾರು ಹತ್ತೋದಕ್ಕೆ ಹೋಗಬೇಡಿ. ಒಳಗಡೆ ಎಕ್ಸ್ಪೀರಿಯನ್ಸ್ ಮಾತ್ರ ಆಸಮ್ ಆಗಿತ್ತು, ಆದರೆ ತಲೆ ಫುಲ್ ತಿರುಗಿಸುತ್ತೆ. ವರ್ಟಿಗೋ ಆಗಲಿ, ಹಾರ್ಟ್ ಪೇಷಂಟ್ಸ್, ಪ್ರೆಗ್ನೆಂಟ್ ಲೇಡೀಸ್ ಯಾರೂ ಟ್ರೈ ಮಾಡೋದಕ್ಕೆ ಹೋಗಬೇಡಿ, ರಿಸ್ಕ್ ತೊಗೊಬೇಡಿ. Friends, science on the sphere full ಇದೆ.
ಫ್ರೆಂಡ್ಸ್, ಪೆಂಡುಲಮ್ ಮೇಲೆ ಅಲ್ಲಿಂದ ಕಟ್ಟಿದ್ದಾರೆ ದಾರಾನ. The view science city box ತರ ಕಾಣ್ತಿದೆ, ಆದ್ರೆ ಅದು ಬಾಕ್ಸ್ ಅಲ್ಲ. World of visions.
ಚಿನ್ನದು.
All the figures are same. Same ಇದೆಯಾ ನೋಡಿ.
ಸೇಮ್ ಇದೆಯಾ?
ಸೇಮ್ ಇದೆಯಾ? ಇಲ್ಲ, ಕಣ್ಣೆಲ್ಲ ಉಲ್ಟಾ, ಲಿಪ್ಸ್ ಎಲ್ಲ ಉಲ್ಟಾ. ತಿರುಗಿಸಿದ್ರೆ ಸೇಮ್ ಕಾಣುತ್ತೆ.
0 points.
ಏನಪ್ಪ?
Rotational motion to linear motion.
ಹಿಸ್ಟ್ರಿಯಿಂದ science expert ಆಗಿ ಹೋಗಿದ್ದಾನೆ. ಹಾಂ,
Color light ಹಾಕ್ಬಿಟ್ಟು ಕಲರ್ ಆಫ್ ಶಾಡೋಸ್ ಅಂದ್ರೆ
ಅಂದರೆ ಶ್ಯಾಡೋ ಕಲರ್ ಕಲರ್ ಬರ್ತಾ ಇದೆ. ವಾವ್, ಕಮ್ ಎಕ್ಸಿಬಿಷನ್ ಗ್ಯಾಲರಿ ಇದೆ friends. 25 years of science city. Science city ಹೇಗೆ ಎವಾಲ್ವೇಷನ್ ಆಯಿತು ಅಂತ ಇಲ್ಲಿ ಇಯರ್ ವೈಸ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ಇಯರ್ ವೈಸ್ ಇಯರ್ ತುಂಬ ಡೆವಲಪ್ ಮಾಡ್ಕೊಂಡು ಬಂದು ಫೈನಲಿ ಈ ಸ್ಟೇಜಿಗೆ ತಂದಿದ್ದಾರೆ. ಇನ್ನೂ ಡೆವಲಪ್ಮೆಂಟ್ಸ್ ನಡೀತಾನೇ ಇದೆ, ಇನ್ನೂ ಕನ್ಸ್ಟ್ರಕ್ಷನ್ಸ್ ಆಗ್ತಾನೇ ಇದೆ, ಇನ್ನೂ ಚೆನ್ನಾಗಿರುತ್ತೆ. ನೀವು ಬಂದಾಗ ಪರ್ಫೆಕ್ಟ್ ಡೆಸ್ಟಿನೇಷನ್ ಎಲ್ಲರಿಗೂ, ಮಕ್ಕಳಿಂದ ವಯಸ್ಸಾದವರೆಲ್ಲರೂ ಇದು ಎಂಜಾಯ್ ಮಾಡ್ಬೋದು.
ಫ್ರೆಂಡ್ಸ್, ಅಕ್ವೇರಿಯಂ ಒಂದೇ ಪ್ಲೇಸಲ್ಲಿ ಎಲ್ಲ ತಿಳ್ಕೊಬೋದು. ಇಲ್ಲಿ ಕಂಪ್ಲೀಟ್ ನಾಲೆಜ್ ಬರುತ್ತೆ. ಬಟ್ ಟೈಮಿಂಗ್ಸ್ ತುಂಬ ಇಟ್ಕೊಂಬನ್ನಿ. ಮಧ್ಯಾಹ್ನನೇ ಬರೋದಕ್ಕೆ ಪ್ಲ್ಯಾನ್ ಮಾಡಿ, ಈವ್ನಿಂಗ್ 7ವರೆಗೂ ಓಪನ್ ಇರುತ್ತೆ. ಸೊ ಕಂಪ್ಲೀಟಾಗಿ ನೋಡ್ಬೋದು. ಈ ಥರ ನಮ್ಮ ಥರ 4 o'clock ಬಂದರೆ ಕಂಪ್ಲೀಟಾಗಿ ನೋಡೋದಕ್ಕಾಗಲ್ಲ. ಒಂದೊಂದು ಫ್ಲೋರಲ್ಲಿ ಒಂದೊಂದು ಡಿವೈಡ್ ಮಾಡಿದ್ದಾರೆ ನೀಟಾಗಿ. ಈಗ ಪವರ್ ಆಫ್ 10 ಅದೇನಿದೆ ಎಕ್ಸ್ಪ್ಲೇನ್ ಮಾಡಿದ್ರು. ಅದ್ರ ಮೇಲೆ ಇದು ಎವ್ಯಾಲ್ಯೂಯೇಟ್ ಹೆಂಗಾಯ್ತು, evaluation of the science city explain ಮಾಡಿದ್ರು. ಅದ್ರ ಮೇಲೆ science and technology ಇತ್ತು. ಸೊ ಈ ಫ್ಲೋರ್ ಫುಲ್ಲು ಅಕ್ವೇರಿಯಂ. ಬಾಲ್ ಮೇಲ್ ಕಳಿಸ್ತಾ ಇದ್ದಾನೆ, ಸಿಕ್ಕಬೇಕು ತುಳ್ತು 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 ಮೇಲ್ ಹಾಕ್ತಾ ಇದ್ದಾನೆ. ಫ್ರೆಂಡ್ಸ್, ಸುತ್ತಾಡಿ ಸುತ್ತಾಡಿ ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ ಇವತ್ತು ನಮಗೆ. 7ಗೆ ಕಂಪ್ಲೀಟ್ ಕ್ಲೋಸ್ ವಿಸಿಲ್ ಹಾಕಿ ಎಲ್ಲರನ್ನೂ ಹೊರಗೆ ಕಳಿಸ್ತಾ ಇದ್ದಾರೆ. ರೋಪ್ ವೇ ಮಿಸ್ ಮಾಡಿದ್ವಿ, ಇನ್ನೊಂದೆರಡು ಶೋ ಮಿಸ್ ಮಾಡಿದ್ವಿ, ಇನ್ನೆಲ್ಲ ಕವರ್ ಮಾಡಿದ್ದೀವಿ.
ಟ್ರೈನ್ ಮಿಸ್ ಮಾಡಿದ್ವಿ.
ಟ್ರೈನ್ ಮಿಸ್ ಮಾಡಿದ್ವಿ.
Train miss ಆಯಾ ಫೈನ್ ಪೈ.
ಸೊ ಇಲ್ಲಿ ಬಂದರೆ ಬೆಳಗ್ಗೆನೆ ಪ್ಲ್ಯಾನ್ ಮಾಡ್ಕೊಂಬನ್ನಿ, ಆರಾಮಾಗೆಲ್ಲ ನೋಡ್ಕೊಂಡು ಸಾಯಂಕಾಲವರೆಗೂ ಇದ್ದು ಹೋಗಿ. Night view. Friends, science city ಮುಗೀತು. ಸೊ ಇವತ್ತು ಇದೆಲ್ಲ ನೋಡಿದ್ವಿ kolkata ನಲ್ಲಿ. ಮತ್ತೆ ನಾಳೆ ಏನೇನು ನೋಡ್ತೀವಿ, ಏನು ಮಾಡ್ತೀವಿ, ಮಾರ್ನಿಂಗ್ ಎದ್ಮೇಲೆ ಅಪ್ಡೇಟ್ ಮಾಡ್ತೀನಿ. ಕಂಪ್ಲೀಟಾಗಿ ಟಯರ್ಡ್ ಆಗಿದ್ದೀವಿ ಎಲ್ಲರೂ ಇವತ್ತು. ರೂಮ್ಗೆ ಹೋಗಿ ಡಿನ್ನರ್ ಮಾಡಿ ರೆಸ್ಟ್ ಮಾಡ್ತೀವಿ. ಸೊ ಇಲ್ಲಿಗೆ ನಾನು ಎಪಿಸೋಡ್ ಮುಗಿಸ್ತಾ ಇದ್ದೀನಿ. Thanks for watching. ನಾನು ನಿಮ್ಮ ಸಂಚಾರಿ, ಬನ್ನಿ ಜೊತೆಗೆ ಮಾಡೋಣ ವಿಹಾರಿ.